Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮೆಲ್ಲರಿಗೂ ಇವತ್ತೊಂದು ಸ್ವೀಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಅಂತ ತೆಂಗಿನಕಾಯಿ ಜಾಸ್ತಿ ಹೊಡೆದಿದ್ನಲ್ವ, ದೇವಸ್ಥಾನಕ್ಕಿಂತ ಹೋಗಿದ್ನಲ್ವ, ಆ ಎಲ್ಲ ತೆಂಗಿನಕಾಯಿ ಜಾಸ್ತಿ ಇತ್ತು. ಅದಕ್ಕಾಗಿ ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ. ಅದೇನಪ್ಪ ಅಂತ ತೆಂಗಿನಕಾಯಿ ಬರ್ಫಿ. ಸೊ ಮಕ್ಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ ಸ್ವೀಟ್ ಅಂದರೆ. ನೀವು ಯಾವಾಗ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು, ಸ್ವೀಟ್ ಹಬ್ಬಕ್ಕೆ ಅಂತ ಅಲ್ಲ. ಹಾಗಾಗಿ ನಿಮ್ಮೆಲ್ಲರಿಗೂ ಒಂದು ಇವತ್ತು ಸ್ವೀಟ್ ರೆಸಿಪಿ ತೋರಿಸ್ತೀನಿ, ಬನ್ನಿ ಬೇಗ ಹೋಗಿ ಮಾಡ್ಕೊಂಬರೋಣ. ನಾನಿಲ್ಲಿ ಐದು ಒಪ್ಪು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದು ಹಬ್ಬಕ್ಕೆ ಅಂತ ಹೊಡೆದಿರ್ತಕ್ಕಂಥ ತೆಂಗಿನಕಾಯಿಗಳು ಎಲ್ಲ ಜಾಸ್ತಿ ಇತ್ತು, ಅದಕ್ಕಾಗಿ ಏನಾದರೂ ಸ್ವೀಟ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಹಸಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ನೀವು ಒಣ ಕೊಬ್ಬರಿಲಿ ಕೂಡ ಇದನ್ನು ಸ್ವೀಟ ಮಾಡ್ಕೋಬೋದು. ನಾನಿಲ್ಲಿ ತುರಿದು ಇಟ್ಕೋತಾ ಇದ್ದೀನಿ. ನಿಮಗೆ ತುರಿಯೋದಕ್ಕೆ ಆಗೋದಿಲ್ಲ ಅಂತ ಅಂದರೆ ನೀವು ಮಿಕ್ಸಿನಲ್ಲಿ ಒಂದೆರಡು ಸಲ ಪಲ್ಸ್ ಕೊಟ್ಕೊಂಡ್ರೆ ಸೇಮ್ ತುರಿದಿರೋ ಥರ ನಿಮಗೆ ತುರಿ ಬರುತ್ತೆ. ನೀವು ಆ ಥರ ಮಾಡ್ಕೊಬೋದು. ನೋಡಿ, ನಾನು ಇಲ್ಲಿ ತುರಿದು ಇಟ್ಕೊಂಡಿದ್ದೀನಿ. ಐದು ಒಪ್ಪು ತೆಂಗಿನಕಾಯಿ ತುರಿದಿದ್ದೀನಿ. ಇಷ್ಟು ನನಗೆ ತೆಂಗಿನಕಾಯಿ ತುರಿ ಸಿಕ್ಕಿದೆ. ನಾನಿಲ್ಲಿ ಸ್ವೀಟ್ ಮಾಡಲಿಕ್ಕೆ ತೆಂಗಿನಕಾಯಿ, ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತು ದ್ರಾಕ್ಷಿ, ಹಾಗೆ ಒಂದು ಚಿಕ್ಕ ಲೋಟದಲ್ಲಿ ಹಾಲು, ಹಾಗೆ ಒಂದೂವರೆ ಕಪ್ನಷ್ಟು ಸಕ್ಕರೆ ತಗೊಂಡಿದ್ದೀನಿ, ಹಾಗೆ ತುಪ್ಪ. ನೀವು ತೆಂಗಿನಕಾಯಿ ನೋಡಿಕೊಂಡು ಅದಕ್ಕೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ತೊಗೊಳ್ಳಿ. ನಾನಿಲ್ಲಿ ಒಂದೂವರೆ ಕಪ್ನಷ್ಟು ತೊಗೊಂಡಿದ್ದೀನಿ. ಇಲ್ಲಿ ತೊಗೊಂಡಿರ್ತಕ್ಕಂಥ ತೆಂಗಿನಕಾಯಿ ಬಂದು ಇದೇ ಕಪ್ನಲ್ಲಿ ಒಂದು ಮೂರಿಂದ ನಾಲ್ಕು ಕಪ್ ಆಗುವಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಈ ತುಪ್ಪ ಬಂದು ಅಮ್ಮ ಮನೆಯಲ್ಲೇ ನನಗೆ ಮಾಡಿ ಕಳಿಸಿರ್ತಕ್ಕಂಥ ತುಪ್ಪ ಇದು. ಹಾಗಾಗಿ ನಾನು ತೊಗೊಂಡು ನೋಡಿ, ಇದೇ ಕಪ್ನಲ್ಲಿ ನಾನು ನಾಲ್ಕರಿಂದ ಐದು ಕಪ್ನಷ್ಟು ತೆಂಗಿನಕಾಯಿ ತುರಿ ಆಗಿದೆ. ಇದನ್ನು ಫಸ್ಟು ಸ್ಟವ್ ಆನ್ ಮಾಡಿಕೊಂಡು ಅದಕ್ಕೊಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಎರಡರಿಂದ ಮೂರು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ಆಮೇಲೆ ನಾವು ತೆಂಗಿನಕಾಯಿ ತುರಿ ಹಾಕಿ ಸಣ್ಣ ಉರಿನಲ್ಲೇ ಇದನ್ನು ಹುರ್ಕೋಬೇಕು. ಒಂದು ನಾಲ್ಕರಿಂದ ಐದು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ನೋಡಿ, ನಿಧಾನವಾಗಿ ಹುರ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಹುರ್ಕೋತಾ ಇದ್ದೀನಿ. ನೆಕ್ಸ್ಟು ಇದು ಹುರಿದಿದ್ದೆಲ್ಲ ಆದಮೇಲೆ ಸ್ವಲ್ಪ ನಾಲ್ಕರಿಂದ ಐದು ನಿಮಿಷ ಆದಮೇಲೆ ಇಲ್ಲಿ ನಾವು ತೊಗೊಂಡಿರ್ತಕ್ಕಂಥ ಒಂದು ಲೋಟ ಹಾಲು ಹಾಗೆ ಸಕ್ಕರೆ ಎರಡನ್ನೂ ಆ್ಯಡ್ ಮಾಡಿಕೊಂಡು ಇದನ್ನು ಹುರ್ಕೋಬೇಕಾಗುತ್ತೆ. ನೋಡಿ, ಇನ್ನೂ ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಸ್ವೀಟ್ ಇನ್ನೂ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಎಕ್ಸ್ಟ್ರಾ ಸ್ವೀಟ್ ಕೂಡ ಹಾಕಿ ಹಾಕ್ಕೋಬೋದು, ಅಂದರೆ ಶುಗರ್ ಕೂಡ ಆ್ಯಡ್ ಮಾಡ್ಕೋಬೋದು. ನನಗಿಲ್ಲಿ ಸ್ವೀಟ್ ಸಾಕಾಗುತ್ತೆ, ನಾನು ಸ್ವೀಟ್ ಸ್ವಲ್ಪ ಕಡಿಮೆನೇ ತಿಂತೀನಿ. ಹಾಗಾಗಿ ನಾನು ಇಲ್ಲಿ ಎಷ್ಟು ಸ್ವೀಟನ್ನು ಶುಗರ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಹಾಲು ಮತ್ತು ಶುಗರ್ ಹಾಕಿದ್ಮೇಲೆ ಟೂ ಮಿನಿಟ್ಸ್ ಮಾತ್ರ ಹುರ್ಕೊಂಡ್ರೆ ಸಾಕಾಗುತ್ತೆ. ಎಲ್ಲ ಸ್ವಲ್ಪ ಗಟ್ಟಿ ಆಗುತ್ತೆ ಅದು. ಅದು ಹಾಲೆಲ್ಲ ಹಾಕಿದ್ಮೇಲೆ ಅದೆಲ್ಲ ಉರಿತಾ ಉರಿತಾ ಹಾಗೆ ಗಟ್ಟಿ ಆಗುತ್ತೆ ಅದು ತೆಂಗಿನಕಾಯಿ. ಆ ಇದು ಬರೋವರೆಗೂ, ಹದ ಬರೋವರೆಗೂ ನೀವು ಅದನ್ನು ಹುರ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೋಡಿ, ಇವಾಗ ಎಲ್ಲ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ನೋಡಿ, ಇವಾಗ ಹದ ಕರೆಕ್ಟಾಗಿದೆ. ಈ ಹದಕ್ಕೆ ಬಂದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ತಟ್ಟೆಗೆ ತುಪ್ಪ ಹಾಕಿ ತುಪ್ಪ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋಣ. ತಟ್ಟೆಗೆ ತಟ್ಟೆಗೆ ತುಪ್ಪ ಸ್ಪ್ರೆಡ್ ಮಾಡಿಕೊಂಡು ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಆ ತೆಂಗಿನಕಾಯಿ ಇದನ್ನು ಈ ತಟ್ಟೆಗೆ ಹಾಕಿ ಎಲ್ಲದೂ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ತಟ್ಟೆ ತುಂಬ ಒಂದೇ ಲೆವೆಲ್ಲಿಗೆ ಬರೋ ಥರ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಅದನ್ನು ಸ್ಟವ್ ಮೇಲೆ ತೊಗೊಂಡು ನಾನಿವಾಗ ಡೈರೆಕ್ಟಾಗಿ ತಟ್ಟೆಗೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಎಲ್ಲದು ಒಂದೇ ಲೆವೆಲ್ಗೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಅದನ್ನು ತಟ್ಟೆ ಅದು ತಟ್ಟೆಗೆಲ್ಲ ನೀಟಾಗಿ ಅಂಟ್ಕೋಬೇಕು. ಅಲ್ಲಿವರೆಗೂ ನೀಟಾಗಿ ಕೈಯಲ್ಲೇ ಸ್ಪ್ರೆಡ್ ಮಾಡ್ಕೊಳ್ಳಿ. ಇಲ್ಲ ಒಂದು ಸ್ಪೂನ್ ಸಹಾಯದಿಂದ ಕೂಡ ನೀವು ಒಂದೇ ಕಡೆ ಸ್ಪ್ರೆಡ್ ಮಾಡ್ಕೋಬೋದು. ನೋಡಿ, ಇವಾಗ ಇದನ್ನು ಮತ್ತೆ ಇದು ಯಾ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಒಂದು ಲೇಯರಾಗಿ ಮಾರ್ಕ್ ಮಾಡ್ಕೊಂಡು ಬಿಟ್ಕೊಂಬಿಡಿ ಇದನ್ನು. ನೋಡಿ, ನಾನು ಇವಾಗ ಸ್ಕ್ವೇರ್ ಶೇಪಲ್ಲೇ ಮಾರ್ಕ್ ಮಾಡ್ತಾಯಿದ್ದೀನಿ. ಇದನ್ನು four to five hours rest ಆಗಿ ಬಿಟ್ಬಿಡಿ. ನಾನಿಲ್ಲಿ ಸಿಕ್ಸ್ ಅವರ್ಸ್ ಬಿಟ್ಟಿದ್ದೀನಿ. ಫೋರ್ ಟು ಫೈವ್ ಅವರ್ಸ್ ಆದರೆ ಸಾಕಾಗತ್ತೆ. ಇಲ್ಲಿ ಮಾರ್ಕ್ ಮಾಡಿ ನಾನು ಗಾರ್ನಿಷಿಗೋಸ್ಕರ ನಾನಿಲ್ಲಿ ದ್ರಾಕ್ಷಿನ ಅದ್ರ ಮೇಲೆ ಒಂದೊಂದೇ ಇಟ್ಕೊಂಡು ಹೋಗ್ತಾಯಿದ್ದೀನಿ ಪೀಸ್ ಒಂದೊಂದು. ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ, ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದಕ್ಕಾಗಿ ಎಲ್ಲ ಒಂದೊಂದೇ ದ್ರಾಕ್ಷಿನ ಇಟ್ಕೊತಾ ಇದ್ದೀನಿ. ದ್ರಾಕ್ಷಿನ.
ನೋಡಿ, ಈಗ ಹಾಕಿದಾಗಿದೆ. ಇದನ್ನು ನಾನು five to six hours rest ಹಾಕ್ಬಿಡ್ತೀನಿ. ಇದು ರೆಸ್ಟ್ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಪೀಸಸ್ ಕೂಡ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದು ಪ್ಲೇಟಲ್ಲಿ ನೋಡ್ತಾ ಇದ್ದರೆ ತಿನ್ಬೇಕು ತಿನ್ಬೇಕಂತ ಅನ್ನಿಸ್ತಾ ಇತ್ತು ನನಗೆ. ನೋಡಿ, ಇವಾಗ ಒಂದೊಂದೇ ಪೀಸಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ತಿನ್ನಲಿಕ್ಕೂ ಕೂಡ ಅಷ್ಟೇ ತುಂಬಾ ಸಾಫ್ಟಾಗಿತ್ತು. ಹಾಲು ಹಾಕಿರೋದ್ರಿಂದ ತುಂಬಾ ಸಾಫ್ಟಾಗಿ ಬಂದಿತ್ತು. ನೋಡಿ, ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಪ್ಲೇಟ್ಗೆ. ನೋಡಿ, ಉಳಿದಿರೋದು ಕೂಡ ಅದೇ ಥರ ನಾನು ಕಟ್ ಮಾಡಿಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋತೀನಿ. ಇದನ್ನು ತ್ರೀ ಟು ಫೋರ್ ಡೇಸ್ ಆರಾಮಾಗಿ ಇಟ್ಕೊಂಡು ತಿನ್ಬೋದು, ಏನೂ ಕೆಡೋದಿಲ್ಲ ಇದು. ಇವಾಗ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ಇದನ್ನು ತುಂಬಾ ಇಷ್ಟಪಡ್ತೀರಾ. ಇದೇ ಅಳತೆಯಲ್ಲಿ ಇದೇ ಮೆಥಡಲ್ಲಿ ಒಂದ್ಸಲ ನೀವು ಮಾಡಿ ನೋಡಿ, ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ತಿಳಿಸಿ. Thanks for watching. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಕೂಡ ಕಾಮೆಂಟ್ ಮಾಡಿ.